ಭಾನಾಮತಿ ಪ್ರಭಾವ ಪತ್ತೇದಾರಿ ಕಾದಂಬರಿಯ ಲೇಖಕರಾದ ಎನ್ ನರಸಿಂಹಯ್ಯ ಅವರು ವಿಜ್ಞಾಪನೆಯನ್ನು ಬರೆದಿದ್ದಾರೆ ಅವರ ಈ ಕಾದಂಬರಿಯ ಮುನ್ನುಡಿಯಲ್ಲಿ. ಅದನ್ನು ನಾನಿಲ್ಲಿ ಓದಿ ಹೇಳ್ತಾ ಇದ್ದೀನಿ. ಭಾನಾಮತಿ ಸಾರ್ವಜನಿಕರ ಕುತೂಹಲ ಕೆರಳಿಸಿರುವ ಸನ್ಮೋಹಕ ಶಕ್ತಿ. ಭಾನಾಮತಿಯ ವಿಷಯವಾಗಿ ನಾನಾ ರೀತಿಯ ಕತೆಗಳು ಹುಟ್ಟಿಕೊಂಡಿವೆ. ಒಬ್ಬೊಬ್ಬರು ಹೇಳುವ ಕಥಾ ವಿಧಾನ ಒಂದೊಂದು ವಿಧ. ಸಂಪೂರ್ಣ ವಿಚಾರ ತಿಳಿದವರ ವಿವರಣೆ ಇಲ್ಲ, ಅನುಭವಿಸಿದವರ ಸ್ಪಷ್ಟ ವಿಚಾರವಿಲ್ಲ. ಈ ವಿಚಾರವಾಗಿ ಪತ್ತೇದಾರಿ ಕಾದಂಬರಿಯೊಂದನ್ನು ಬರೆದು ಓದುಗ ಬಾಂಧವರಿಗೆ ಅರ್ಪಿಸಬೇಕೆಂಬ ಬಯಕೆ ನನ್ನದು. ಆದರೆ ತಕ್ಷಣ ಬರೆಯಲು ಕಾಲಾವಕಾಶ ಕೂಡಿ ಬರಲಿಲ್ಲ. ಭಾನಾಮತಿ ಅಂದರೆ ಏನು? ಆ ಶಕ್ತಿಯ ಮಹಿಮೆ ಹೇಗಿರುತ್ತೆ? ಅದರ ಪ್ರಯೋಗ ಹೇಗೆ? ಅದರಿಂದ ಉಂಟಾಗುವ ಲಾಭ ನಷ್ಟಗಳೇನು? ಇವೇ ಮುಂತಾದ ವಿಷಯವಾಗಿ ಸಂಶೋಧನೆ ನಡೆಯಿಸಿ ಬರೆಯಬೇಕೆಂಬ ಅಭಿಲಾಷೆ ಉಳ್ಳವನಾಗಿ ಬಹು ಜನರ ಸಂಪರ್ಕ ಬೆಳೆಯಿಸಿ ಆ ಬಗ್ಗೆ ವಿಚಾರ ವಿನಿಮಯ ನಡೆಯಿಸಿದೆ. ಯಾರಿಂದಲೇ ಆಗಲಿ ತೃಪ್ತಿಕರವಾದ ಉತ್ತರ ದೊರೆಯಲಿಲ್ಲ. ಒಬ್ಬೊಬ್ಬರು ಒಂದೊಂದು ವಿಧ ಹೇಳಿಕೆ ಇತ್ತರು. ಅವರ ಹೇಳಿಕೆ ಕೇಳಿಕೆಗಳನ್ನು ಇಲ್ಲಿ ವಿವರಿಸುವುದು ಅನಾವಶ್ಯಕ. ಆದರೂ ಭಾನಾಮತಿ ನಡೆದಿದೆ ಎಂದು ಹೇಳಲಾದ ಸ್ಥಳಗಳಿಗೆ ಹೋಗಿ ಪರಿಶೀಲನೆ ಮಾಡಿ ನೋಡಲಿಲ್ಲ. ಕನ್ನಡಪ್ರಭ, ಪ್ರಜಾವಾಣಿ ಪತ್ರಿಕೆಗಳಲ್ಲಿ ಭಾನಾಮತಿಯ ವಿಚಾರವಾಗಿ ಪ್ರಕಟವಾಗಿರುವ ಪ್ರವರಗಳನ್ನು ಓದಿ ನೋಡಿದ್ದೇನೆ. ವಿಷಯ ಅರ್ಥಗರ್ಭಿತವಾಗಿದ್ದರೂ ಅರ್ಥ ಪೂರ್ಣವಾಗಿಲ್ಲವೆಂದು ನನ್ನ ಭಾವನೆಗೆ ಹೊಳೆದುದರಿಂದ ನನಗೆ ಸಮಾಧಾನವಾಗಲಿಲ್ಲ. ಆ ಪತ್ರಿಕೆಗಳಲ್ಲಿಯೇ ಓದುಗರು ಇತರರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಬರೆದಿರುವ ವಿಷಯ ಸೂಚನೆಗಳನ್ನು ನೋಡಿದ್ದಾಯಿತು. ಹಲವರಿಗೆ ಭಾನಾಮತಿ ಬಗ್ಗೆ ನಂಬಿಕೆ ಇದೆ, ಕೆಲವರಿಗೆ ನಂಬಿಕೆ ಇಲ್ಲ. ನಾನು ಮಾಂತ್ರಿಕರು, ಜ್ಯೋತಿಷಿಗಳನ್ನು ಸಂದರ್ಶಿಸಿ ಅವರ ಬಳಿ ಭಾನಾಮತಿ ಬಗ್ಗೆ ವಿವರಣೆ ಪಡೆಯಲು ಬಯಸಿದೆ. ಚೌಡಿಯನ್ನು ತಮ್ಮ ಸ್ವಾ ಸ್ವಾಧೀನಪಡಿಸಿಕೊಂಡು ತಮಗಾಗದವರಿಗೆ ತೊಂದರೆ ಕೊಡುವ ಮಹಾಪ್ರಯೋಗ ಶಕ್ತಿಗೆ ಭಾನಾಮತಿ ಎನ್ನುವರೆಂದು ಒಬ್ಬಿಬ್ಬರು ಹೇಳಿದೆ. ಇನ್ನು ಕೆಲವರು ಕರ್ಣಪಿಶಾಚಿಯನ್ನು ವಶಪಡಿಸಿ ತಮ್ಮಲ್ಲಿಗೆ ಬರುವವರ ಪರವಾಗಿ ಅವರಿಗೆ ಆಗದವರಿಗೆ ಕಾಟ ಕೊಡುವ ಶಕ್ತಿ ಎಂದರು. ಒಬ್ಬರು ವಾಮಾಚಾರ ಪ್ರಯೋಗ ಮಹತ್ವವೆಂದರೆ ಮತ್ತೊಬ್ಬರು ಮಂತ್ರಶಕ್ತಿ ಪವಾಡ ಕಾರ್ಯ ಎಂದರು. ಅವರವರು ತಮಗೆ ತಮಗೆ ತೋಚದನ್ ತೋಚಿದಂತೆ ಹೇಳಿದರಾದರೂ ನನಗೆ ಮಾತ್ರ ಯಾರೊಬ್ಬರ ಹೇಳಿಕೆಯಿಂದಲೂ ಸಮಾಧಾನವಾಗಲಿಲ್ಲ. ಕೆಲವರು ಮಂತ್ರಶಕ್ತಿಯಲ್ಲಾಗಲಿ ತಂತ್ರವಿದ್ಯೆಯಲ್ಲಾಗಲಿ ಭಾನಾಮತಿ ಎಂಬ ಹೆಸರೇ ಇಲ್ಲ, ಅದೆಲ್ಲ ಕಟ್ಟು ಕತೆಗಳ ವಿ ಕೆಟ್ಟ ವಿಚಾರ ಎಂದರು.
ಬಾನಾಮತಿ ಎಂಬುದೆಲ್ಲ ಸುಳ್ಳು, ಅದರಲ್ಲಿ ಯಾವ ಮಹತ್ವವೂ ಇಲ್ಲ. ಮುಗ್ಧ ಜನಗಳನ್ನು ವಂಚಿಸಿ ಹಣ ಕಸಿಯಲು ದುರ್ಬುದ್ಧಿಯುಳ್ಳವರು ನಡೆಯಿಸುತ್ತಿರುವ ಕುತಂತ್ರವೆಂದು ಹಲವರು ತಮ್ಮ ಸಮರ್ಥನೆ ಕೊಟ್ಟರು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಬಾನಾಮತಿ ಹೆಸರು ಮನೆ ಮಾತಾಗಿರುವುದೇನೋ ಸಹಜ. ಬಾನಾಮತಿ ಪ್ರಯೋಗದಿಂದ ಯಾರಿಗೆ ಲಾಭವಾಗಿದೆ, ಯಾವ ಸ್ವಾರ್ಥಕ್ಕಾಗಿ ಆ ಪ್ರಯೋಗ ನಡೆಯಿಸುತ್ತಿದ್ದಾರೆ ಎಂದು ನನಗೆ ನಾನೇ ಯೋಚಿಸಿ ಕಂಗೆಡುವಂತಾಯಿತು. ಲಂಕೇಶ್ ಪತ್ರಿಕೆಯಲ್ಲಿ ಕೆಲವರು ಧೂರ್ತ ಕಿಡಿಗೇಡಿಗಳು ಹಣ ಸಂಪಾದನೆಗಾಗಿ ಮೂಢ ಬುದ್ಧಿಯ ಹಳ್ಳಿಗರನ್ನು ವಂಚಿಸುತ್ತಿರುವ ಕುಟಿಲೋಪಾಯ ಕುತಂತ್ರವೆಂದು ಕೆಲವೊಂದು ಉದಾಹರಣೆಗಳ ಸಹಿತ ವಾಚಕರ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತೆ ಸ್ಪಷ್ಟ ವಿವರಣೆ ನೀಡಿದೆ. ಮಂತ್ರಶಕ್ತಿಯ ಮಹಾ ಮಾಯಾಜಾಲವನ್ನೊಳಗೊಂಡ ಒಂದು ಪುಸ್ತಕದಲ್ಲಿ ಬಾನಾಮತಿಯ ಮಂತ್ರ, ಅದನ್ನು ವಶಪಡಿಸಿಕೊಳ್ಳುವ ವಿಧಾನ, ಆ ಶಕ್ತಿಯಿಂದ ನಡೆಯಿಸಬಹುದಾದ ಮಹಾಕಾರ್ಯಗಳನ್ನು ಬರೆದು ಶ್ರುತಪಡಿಸಿದೆ. ಬಾನಾಮತಿಯ ಮಂತ್ರ, ತಂತ್ರ, ಸಾಧನೆಯ ಕ್ರಮಗಳನ್ನು ವಿವರಿಸಿದೆ. ಯಾರಾದರೂ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಡೆದ ಘಟನೆಗಳ ನಂತರ ಆ ಸಾಧನೆಯ ಕ್ರಮ ಅಚ್ಚಾಗಿದೆ ಎಂದು ನನ್ನ ಅನಿಸಿಕೆ. ಆ ಪುಸ್ತಕದಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಡೆದ ಬಾನಾಮತಿ ವಿಚಾರವೂ ಇದೆ. ಸರಿಯಾದ ವಿವರಣೆ, ವಸ್ತು ವಿಶೇಷವೇನೂ ದೊರೆಯದೇ ಇದ್ದರೂ ನಾನು ನನ್ನ ಸ್ವಯಂ ಪ್ರೇರಣೆಯಿಂದ ಕಥಾವಸ್ತು, ಪಾತ್ರ ಪರಿಚಯಗಳನ್ನು ಸೃಷ್ಟಿಸಿ ಪತ್ತೇದಾರಿ ಕಾದಂಬರಿಯೊಂದನ್ನು ಬರೆಯಲೇಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಆ ಮೊದಲು ನನ್ನ ಕೆಲವೊಂದು ಅಭಿಪ್ರಾಯಗಳನ್ನು ಓದುಗರ ಮುಂದೆ ಇಡಲು ಬಯಸುತ್ತೇನೆ. ಮಾಟ, ಮಂತ್ರ, ಪ್ರೇತ, ಪಿಶಾಚಿಗಳ ಪ್ರಭಾವವು ಪ್ರಪಂಚದ ಎಲ್ಲ ಭಾಗಗಳಲ್ಲಿಯೂ ಹರಡಿಕೊಂಡಿದೆ. ಅವುಗಳ ಪ್ರಭಾವ ಶಕ್ತಿಯನ್ನೊಳಗೊಂಡ ನೂರಾರು ಚಿತ್ರಗಳು, ಸಾವಿರಾರು ಕಾದಂಬರಿಗಳೂ ಬೆಳಕು ಕಂಡಿವೆ. ಪೌರಾಣಿಕ, ಐತಿಹಾಸಿಕ ಕಾದಂಬರಿಗಳಲ್ಲಿಯೂ ಪ್ರೇತ ಪಿಶಾಚಗಳ ವಿವಿಧ ರೂಪ, ವಿಭಿನ್ನ ಕಥೆಗಳು ಅಡಕವಾಗಿವೆ. ಮಾನವರು ಮೃತಪಟ್ಟ ನಂತರ ಅವರವರು ಮಾಡಿದ ಪಾಪಕೃತ್ಯಗಳಿಗೆ ಯಾವ ರೀತಿಯ ನರಕವು ಪ್ರಾಪ್ತಿಯಾಗುತ್ತೆ, ಅವರು ಅನುಭವಿಸುವ ಯಾತನಾಮಯ ಹಿಂಸೆಗಳೇನು, ಮುಂದೆ ಯಾವ ಜನ್ಮ ತಾಳಬೇಕಾಗುವುದೆಂದು ಗರುಡ ಪುರಾಣದಲ್ಲಿ ಸರ್ವವಿದಿತವಾಗಿ ಇದೆ. ಸತ್ತವರ ಅಂತ್ಯಕ್ರಿಯೆಗಳನ್ನು ನಡೆಯಿಸುವವರು ಗರುಡ ಪುರಾಣವನ್ನು ಓದಿಸಿ ಕೇಳಿದರೆ ಮೃತರ ಆತ್ಮಕ್ಕೆ ಮುಕ್ತಿ ದೊರೆಯುವುದೆಂಬ ನಂಬಿಕೆ ಇದೆ.
ಜಗತ್ಪ್ರಸಿದ್ಧ ಮಹಾಕವಿ ವಿಲಿಯಂ ಶೇಕ್ಸ್ಪಿಯರನು ಬರೆದಿರುವ ನಾಟಕಗಳಲ್ಲೊಂದಾದ ಮ್ಯಾಕ್ಬೆತ್ ನಾಟಕವು ಪ್ರೇತಾತ್ಮಗಳಿಂದಲೇ ಆರಂಭವಾಗುವುದಲ್ಲದೆ ನಾಟಕದ ವಸ್ತುವಿಗೆ ಪ್ರೇತ ಪಿಶಾಚಿಗಳೇ ಜೀವಾಳವಾಗಿವೆ. ಚೀನಾ ದೇಶದ ಜನಗಳಿಗೆ ಭೂತ ಪ್ರೇತಗಳ ಬಗ್ಗೆ ಯಾವ ರೀತಿ ನಂಬಿಕೆ ಇದೆಯೆಂದು ಪರ್ಲ್ ಬಕ್ ವಿರಚಿತ ಶ್ರೇಷ್ಠ ಕಾದಂಬರಿಯೆನಿಸಿಕೊಂಡಿರುವ ಗುಡ್ ಅರ್ತ್ ಪುಸ್ತಕದಲ್ಲಿ ವಿವರಿಸಿದೆ. ಕ್ರಿಸ್ಟೋಫರ್ ಲೀ ರಚಿತ ಡ್ರಾಕುಲಾ ಸರಣಿಗಳಲ್ಲಿ ಪೂರಾ ಪ್ರೇತಗಳಿಂದ ನಡೆಯುವ ರೋಮಾಂಚಕರ ಸಾಹಸಗಳೇ ತುಂಬಿವೆ. ಸಂಸ್ಕೃತ ಸಾಹಿತ್ಯದ ಕಥೆ ಕಾದಂಬರಿಗಳಲ್ಲಿ ಭೂತ ಪಿಶಾಚಿ ರಾಕ್ಷಸಿ ಮಾಯಾಜಾಲ ನಾಟಕಗಳೇ ತುಂಬಿದ್ದು ಅದ್ಭುತವೆನಿಸಿವೆ. ಅವೆಲ್ಲ ಕವಿಗಳ ಕಾಲ್ಪನಿಕವೆಂದು ಹೇಳಬಹುದಾದರೂ ಆಧಾರವಿಲ್ಲದೆ ಬರೆಯಲು ಸಾಧ್ಯವಾಗದು. ಬೆಟ್ಟವನ್ನು ಗುಡ್ಡವನ್ನಾಗಿ, ಗುಡ್ಡವನ್ನು ಬೆಟ್ಟವನ್ನಾಗಿ ಮಾಡುವ ಚಾತುರ್ಯ ವಿಶೇಷತೆಯು ಕವಿಗಳ ತೀಕ್ಷ್ಣ ಬುದ್ಧಿಯಲ್ಲಿ ಇರುತ್ತದೆ. ಗೋಸ್ವಾಮಿ ತುಳಸೀದಾಸರು ಪ್ರತಿದಿನ ಪ್ರಾತಃಕಾಲ ಶೌಚಕ್ಕೆ ಹೋಗಿ ಹಿಂದಿರುಗುವಾಗ ತಂಬಿಗೆಯಲ್ಲಿದ್ದ ನೀರನ್ನು ಒಂದು ಜಾಲಿ ಮರದ ಬುಡಕ್ಕೆ ಹಾಕುತ್ತಿದ್ದರು. ಆ ಮರದಲ್ಲಿ ಬಹುಕಾಲದಿಂದ ವಾಸವಾಗಿದ್ದ ಪಿಶಾಚಿಯು ತುಳಸಿದಾಸರ ಈ ಕೆಲಸಕ್ಕೆ ಮೆಚ್ಚಿ ಹರ್ಷದಿಂದ ಅವರ ಎದುರಿಗೆ ನಿಂತು ಬೇಕಾದ ವರ ಬೇಡು ಎನ್ನಲು ತುಳಸಿದಾಸರು ರಾಮನ ದರ್ಶನ ಮಾಡಿಸಬೇಕೆಂದು ವಿನಂತಿ ಮಾಡಿಕೊಂಡರು. ಪಿಶಾಚಿಗೆ ರಾಮದರ್ಶನ ಮಾಡಿಸುವ ಸಾಮರ್ಥ್ಯವಿಲ್ಲವಾದ್ದರಿಂದ ರಾಮನ ಹರಿಕತೆ ನಡೆಯುವ ಸ್ಥಳದಲ್ಲಿ ವೇಷ ಬದಲಿಸಿದ ಹನುಮಂತನು ಹಾಜರಿರುವನೆಂದೂ ಆತನೆಲ್ಲಿರುವನೆಂದೂ ಪತ್ತೆ ಮಾಡಿ ಹಿಡಿದು ಆತನ ಸಹಾಯದಿಂದ ರಾಮದರ್ಶನ ಪಡೆಯುವಂತೆ ಸೂಚಿಸಿತು. ಪಿಶಾಚಿಯು ಹೇಳಿದಂತೆ ತುಳಸಿದಾಸರು ರಾಮನ ಹರಿಕತೆ ನಡೆಯುವ ಸ್ಥಳಕ್ಕೆ ಹೋಗಿ ಆಂಜನೇಯನೆಲ್ಲಿದ್ದಾನೆಂದು ಪತ್ತೆ ಮಾಡಿ ಹಿಡಿದು ಆತನ ಸಹಾಯದಿಂದ ರಾಮದರ್ಶನ ಪಡೆದು ಧನ್ಯರಾದರೆಂದು ಹೇಳುವರು. ಅಂದಮೇಲೆ ತುಳಸಿದಾಸರು ರಾಮದರ್ಶನ ಪಡೆಯಲು ಪಿಶಾಚಿಯು ಸಹಾಯ ಮಾಡಿದಂತಾಯಿತು. ವಿಕ್ರಮಾದಿತ್ಯರಾಯನ ಬೇತಾಳ ಕಥೆಗಳಲ್ಲಿ ಶವರೂಪದ ಬೇತಾಳನು ಹೇಳಿದ ಕಥೆಗಳು ಲೋಕಪ್ರಸಿದ್ಧವಾಗಿವೆ. ಆ ಬೇತಾಳನು ಯಾರು? ಶವದೊಳಗೆ ಸೇರಿಕೊಂಡು ಹೇಗೆ ಕತೆ ಹೇಳುವನು? ಸತ್ತವರ ಆತ್ಮಗಳು, ಅದರಲ್ಲೂ ಸುಂದರ ತರುಣಿಯರ ಮೃತಾತ್ಮಗಳು ತಮ್ಮ ಪ್ರೇಮಿಗಳನ್ನು ಭೇಟಿ ಮಾಡಿ ಮಾತನಾಡುವ ಅದ್ಭುತ ರಮ್ಯ ಕತೆಗಳನ್ನು ಅಸಂಖ್ಯಾತ ಸಂಖ್ಯೆಯಲ್ಲಿ ರೋಮಾಂಚಕರ ಹಾಗೂ ಹೃದಯಂಗಮ ರೀತಿ ಬರೆದಿದ್ದಾರೆ ಲೇಖಕರು.
ಒಬ್ಬ ಸ್ತ್ರೀ ಪ್ರಾಪಂಚಿಕ ವ್ಯವಹಾರ ಜೀವನದಲ್ಲಿ ಬೇಸತ್ತು ತನ್ನನ್ನು ಪ್ರೀತಿಸಿ ಪ್ರೇಮಿಸಿದ ಪ್ರೇಮಿಗೆ ನಿರಾಶೆಯುಂಟು ಮಾಡಿ ಸನ್ಯಾಸಿಯಾಗಲು, ಆ ಪ್ರೇಮಿಯು ಜೀವನದಲ್ಲಿ ಜಿಗುಪ್ಸೆಗೊಂಡು ಸತ್ತು ಪ್ರೇತ ರೂಪದಲ್ಲಿ ಸನ್ಯಾಸಿಗೆ ಕಾಣಿಸಿಕೊಳ್ಳಲು ಆ ಪ್ರೇತ ರೂಪ ಕಂಡ ಆಕೆಗೆ ಹುಚ್ಚು ಹಿಡಿಯಿತು. ಈ ಕಥೆಯ ಆಧಾರದ ಮೇಲೆ ಕಮ್ಯುನಿಸ್ಟ್ ಸರ್ಕಾರವಿರುವ ರಷ್ಯಾದ ಎಂ. ಶಾಹೋವಾ ಸ್ಕೋಪ್ ಎಂಬುವನು the vision ಎಂಬ ಹೆಸರಿನ ಚಿತ್ರ ತಯಾರಿಸಿದ. ಡ್ರಾಕುಲಾ ಸರಣಿಯ ಚಿತ್ರಗಳು ಜಗದ್ವಿಖ್ಯಾತವೆನಿಸಿದೆ. ಪಿಶಾಚಿಗಳು ಪುರುಷರ ಅಥವಾ ಸ್ತ್ರೀಯರ ಮೈಮೇಲೆ ಆವಾಹನೆಯಾದಾಗ ನಡೆಯಿಸುವ ವಿಲಕ್ಷಣ ಘಟನೆಗಳು ರೋಮಾಂಚಕಾರಿಯಾಗಿರುತ್ತವೆ. ಆ ಸಮಯದಲ್ಲಿ ಅವರ ಬಾಯಿಂದ ಹೊರಡುವ ಭೂತ, ಭವಿಷ್ಯತ್, ವರ್ತಮಾನ ಕಾಲಗಳ ವಿಷಯಗಳ ವಾರ್ತೆಗಳು ಅತ್ಯದ್ಭುತವಾಗಿರುತ್ತವೆ. ಹತ್ತಾರು ಜನಗಳಿಗೆ ಮಾಡಿದ ಅಡಿಗೆಯನ್ನು ತಾನೊಂದೇ ತಿಂದು ಮುಗಿಸಿ ಬಿಂದಿಗೆಯಲ್ಲಿ ತುಂಬಿಟ್ಟಿರುವ ನೀರನ್ನೆಲ್ಲ ಲೀಲಾಜಾಲವಾಗಿ ಕುಡಿಯುತ್ತವೆ. ಪಿಶಾಚಿಗಳ ಬಾಧೆಗೊಳಗಾದವರು ಅವುಗಳ ಕಾಟದಿಂದ ಬಿಡುಗಡೆ ಹೊಂದಲು ಮಂತ್ರವಾದಿಯರನ್ನು ಆಶ್ರಯಿಸುವರು. ಸಾಮಾನ್ಯ ಪಿಶಾಚಿಗಳಾದರೆ ಮಂತ್ರವಾದಿಯರ ಮಂತ್ರಪ್ರಯೋಗಕ್ಕೊಳಗಾಗಿ ನಾಶವಾಗುವವು ಅಥವಾ ಹಿಡಿದವರನ್ನು ಬಿಟ್ಟು ತೊಲಗುವವು. ಬಲಿಷ್ಠ ಪಿಶಾಚಿಗಳಾಗಿದ್ದರೆ ಮಂತ್ರವಾದಿಗಳ ಯಾವ ಮಂತ್ರಗಳಿಗೂ ಜಗ್ಗದೆ ಮಂತ್ರಕ್ಕೆ ತಿರುಮಂತ್ರ ಹೇಳಿ ಹಿಡಿದವರನ್ನು ಬಿಟ್ಟು ಹೋಗದೆ ಅವರಲ್ಲಿಯೇ ನೆಲೆಯಾಗುವವು. ಅಂಥವರು ಧರ್ಮಸ್ಥಳ ನಿರ್ವಾಣಸ್ವಾಮಿ ಮಠ, ಚಿಕ್ಕಮಗಳೂರಿನಿಂದ ಶಿವಮೊಗ್ಗಕ್ಕೆ ಹೋಗುವ ಮಾರ್ಗದಲ್ಲಿ ನಾಲ್ಕು ಮೈಲಿಗಳ ದೂರದಲ್ಲಿದೆ ಈ ಜಾಗ. ಉಕ್ಕಡ ಖತ್ರಿ, ರಾಣೆಬೆನ್ನೂರಿನಿಂದ ಹಲಗೇರಿಗೆ ಹೋಗುವ ದಾರಿಯಲ್ಲಿ ಇಪ್ಪತ್ತು ಮೈಲಿಗಳ ದೂರವಿದೆ ಇದು. ಈ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಆ ದೇವನ ದರ್ಶನ ಮಾಡಿ ಮೊರೆ ಬಿದ್ದು ಆ ಪಿಶಾಚಿಗಳ ಕಾಟದಿಂದ ಬಿಡುಗಡೆ ಹೊಂದುವರು. ಬ್ರಹ್ಮಾಂಡ ನಾಯಕನ ಮೊರೆ ಬಿದ್ದು ಪೂಜೆ ಒಪ್ಪಿಸಿ ಹರಕೆ ಕಟ್ಟಿಕೊಂಡರೂ ಪಿಶಾಚಿಗಳ ಬಾಧೆಯಿಂದ ನಿವಾರಣೆ ಹೊಂದದಿರುವ ಪ್ರಸಂಗಗಳೂ ಇವೆ. ಅತ್ತೆಯರ ಹಿಂಸೆ ತಡೆಯದೆ ಸೊಸೆಯರು ಅವರನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಮೈಮೇಲೆ ದೆವ್ವ ಬಂದಂತೆ ನಟಿಸಿ ಅಬ್ಬರಿಸಿ ಆರ್ಭಟಿಸುತ್ತಾ ಕೈಗೆ ಸಿಕ್ಕಿದ ವಸ್ತುಗಳನ್ನು ದಿಕ್ಕು ದಿಕ್ಕಿಗೆ ಎಸೆಯುವರು. ಆ ಏಟಿಗೆ ಅತ್ತೆಯರು ಸಿಕ್ಕರೆ ಅವರ ಅವತಾರ ಮುಗಿದ ಹಾಗೆಯೇ. ಬೆದರಿ ತಲ್ಲಣಿಸುವ ಅತ್ತೆಯರು ಅಲ್ಲಿಂದ ಮುಂದೆ ಸೊಸೆಯರ ಮೇಲೆ ಸಿಟ್ಟಾಗದೆ ಪ್ರೀತಿಯಿಂದ ಕಾಣುತ್ತಾ ಅವರಿಗೆ ತೊಂದರೆ ಕೊಡದೆ ಅವರ ಕೆಲಸದಲ್ಲಿ ತಾವೂ ನೆರವಾಗುವರು. ಸೊಸೆಯರ ಮುಖ ನೋಡಿದಾಗಲೆಲ್ಲ ಭೀತಿಯಿಂದ ತಳಮಳಗೊಳ್ಳುವರು. ಯಾವ ವೇಳೆಯಲ್ಲಿ ದೆವ್ವ ಮೈಮೇಲೆ ಬಂದು ತಮ್ಮ ಕೊರಳು ಮುರಿಯುವುದೋ ಎಂಬ ಅಂಜಿಕೆ ಅವರ ಹೃದಯಗಳಲ್ಲಿ ಸದಾ ನೆಲೆಯಾಗಿರುತ್ತೆ. ಸೊಸೆಯರ ಮಾಯ ನಾಟಕದ ಪ್ರಸಂಗ ಬಯಲಾದರೆ ಅವರು ನೆಮ್ಮದಿಯಿಂದ ಬಾಳುವುದು ಮಹಾ ಕಷ್ಟವಾಗುವುದು.
ಭಾನಾಮತಿಯ ವಿಷಯವಾಗಿ ಪತ್ರಿಕೆಗಳಲ್ಲಿ ಓದಿರುವ ಗೆಳೆಯರು, ಇನ್ನೂ ಕೆಲವರ ಮೂಲಕ ಕೇಳಿರುವ ವಿಷಯಗಳನ್ನು ಉಪಯೋಗಿಸಿಕೊಳ್ಳದೆ ನನ್ನ ಸ್ವಯಂ ಕಲ್ಪನೆಯಿಂದ ಕಥಾ ವಿವರಣೆ, ಪಾತ್ರ ಪರಿಚಯಗಳನ್ನು ಸೃಷ್ಟಿಸಿ ಈ ಕಾದಂಬರಿಯನ್ನು ಯಾವ ವ್ಯಕ್ತಿಗೂ ಏನೊಂದು ಪಾತ್ರ ಪರಿಚಯವೂ ಅನ್ವಯಿಸುವುದಿಲ್ಲ ಎಂಬಂತೆ ರಚಿಸಿದ್ದೇನೆ. ಪ್ರಪಂಚದಲ್ಲಿ ದೆವ್ವಗಳಿವೆ ಎಂದು ನಂಬಿರುವ ಆಸ್ತಿಕರೂ ಇರುವರು. ದೆವ್ವ ಭೂತಗಳೆಂಬುದು ಇಲ್ಲವೇ ಇಲ್ಲ, ಅವೆಲ್ಲ ಭಯಪಡುವವರ ಮನೋಭ್ರಾಂತಿ ಎಂದು ಹೇಳುವ ನಾಸ್ತಿಕರೂ ಇಲ್ಲದೆ ಇಲ್ಲ. ಅವೆಲ್ಲ ಅವರವರ ಮನೋನಂಬಿಕೆಯ ಪ್ರತೀಕ. ಆಸ್ತಿಕರ ಬಳಿ ನಾಸ್ತಿಕರು ದೆವ್ವಗಳು ದೇವರೆನ್ನುವುದೆಲ್ಲ ಮೂಢನಂಬಿಕೆ, ದೆವ್ವಗಳೂ ಇಲ್ಲ ದೇವರೂ ಇಲ್ಲ, ನಮಗೆ ನಾವೇ ದೇವರು, ನಮಗೆ ನಾವೇ ದೆವ್ವಗಳು, ದೇವರು ದೆವ್ವ ಇದೆ ಅನ್ನುವುದಾದರೆ ತೋರಿಸಿ ನೋಡೋಣ ಎಂದು ಸವಾಲು ಹಾಕಿದರೆ ಆ ನಿಮಿಷ ಮಾತ್ರದಲ್ಲಿ ಅವರೇನು ತೋರಿಸಬಲ್ಲರು? ಅವರ ಬಳಿ ಬೇಕಾದ ಉದಾಹರಣೆ ನೀಡಿದರೂ ಒಪ್ಪದೆ ಪ್ರತ್ಯಕ್ಷ ತೋರಿಸಿಕೊಡಿ ಅನ್ನುವರು ನಾಸ್ತಿಕರು. ನಂಬಿದವರಿಗೆ ದೇವರು, ನಂಬದವರಿಗೆ ಕಲ್ಲು ಎಂಬ ಗಾದೆ ಇದ್ದೇ ಇದೆ. ನಿಷ್ಕಪಟ ಹೃದಯದ ಬಿಚ್ಚು ಮನಸ್ಸಿನ ಮಾನ್ಯ ಓದುಗರಿಂದ ಈ ಕಾದಂಬರಿಯ ವಿಮರ್ಶೆಯನ್ನು ಬಯಸುವೆನು. ಸಾಹಿತಿಯ ಕೀರ್ತಿ ಅಪಕೀರ್ತಿಗಳಿಗೆ ಸಾಹಿತ್ಯಾಭಿಮಾನಿಗಳು ಮುಖ್ಯ ಕಾರಣರಲ್ಲದೆ ನನ್ನವರು ಪರರೆಂಬ ದೃಷ್ಟಿಭೇದವಿಟ್ಟುಕೊಂಡು ತನ್ನವರದಾದರೆ ಪುಟಗಟ್ಟಲೆ ಹೊಗಳುವುದು, ಅನ್ಯರದಾದರೆ ತೆಗಳಿ ಹೀಯಾಳಿಸುವಂತಹ ಡೊಂಕುಬಾಲದ ವಿಮರ್ಶಕರು ನೀವಲ್ಲವೆಂದು ನಿಸ್ಸಂದೇಹವಾಗಿ ಹೇಳುವಂತಾಗಬೇಕು. ಎಲ್ಲರಿಗೂ ನನ್ನ ಕೃತಜ್ಞತೆಯ ವಂದನೆಗಳು. ಸ್ನೇಹಿತರೆ, ಇದುವರೆಗೂ ಎನ್ ನರಸಿಂಹಯ್ಯ ಅವರು ಮುನ್ನುಡಿ ಬರೆದಿದ್ದನ್ನು ಓದಿದೆ. ಈಗ ಕಾದಂಬರಿಯನ್ನು ಪ್ರಾರಂಭ ಮಾಡೋಣ ಬನ್ನಿ. ಸೇಡಿನ ಜ್ವಾಲಾಮುಖಿಯಲ್ಲಿ ಬೇಯುತ್ತಿರುವ ಅಂದಾನಪ್ಪನಿಗೆ ಶಾಂತಿ ಸಮಾಧಾನವೇ ಇಲ್ಲವಾಗಿದೆ. ಅವಮಾನದ ಬೇಗುದಿಯಲ್ಲಿ ಬೇಯುತ್ತಾ ತನ್ನ ಪರಮವೈರಿ ಜನ್ಮ ಶತ್ರುವೆನಿಸಿಕೊಂಡಿರುವ ಮಹಾಬಲಯ್ಯನ ಮನೆತನವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡ ಹೋದರೆ ತಾನು ಅಂದಾನಪ್ಪನೇ ಅಲ್ಲವೆಂದು ತನ್ನಲ್ಲಿಯೇ ಶಪಥ ತೊಟ್ಟಿರುವನು. ಪ್ರತಿಜ್ಞೆ ಮಾಡಿಕೊಂಡ ಮಾತ್ರಕ್ಕೆ ಸೇಡು ತೀರಿಸಿಕೊಳ್ಳಲು ಮಾಡಿದ ಅಡಿಗೆಯನ್ನು ಊಟ ಮಾಡಿ ಜೀರ್ಣಿಸಿಕೊಳ್ಳುವಷ್ಟು ಸುಲಭವೇ? ಸಿಟ್ಟಿನ ಆವೇಶದಲ್ಲಿ ಒಬ್ಬಿಬ್ಬರನ್ನು ಕೊಲೆ ಮಾಡಬಹುದು, ಇಂದಿಗೆ ಸೇಡು ತೀರಿತೆಂದು ಸಂತೋಷಪಡಬಹುದು. ಆ ಮಾತ್ರಕ್ಕೆ ಪೊಲೀಸಿನವರು ಆತನನ್ನು ಬಿಡುತ್ತಾರೆಯೇ? ಕೊಲೆ ಮಾಡಿದ ಆಪಾದನೆಗೊಳಗಾಗಿ ಜೀವಾವಧಿ ಜೈಲಿನಲ್ಲಿ ಕೊಳೆಯಬೇಕಾಗುವುದು. ಅಂದಾನಪ್ಪನು ಮಹಾಬಲಯ್ಯನ ಮೇಲೆ ಉಗ್ರ ಕೋಪ ತಾಳಿರುವನಾದರೂ ದುಡುಕು ಸ್ವಭಾವದವನಾಗಿರದೆ ದೂರಾಲೋಚನೆಯುಳ್ಳವನಾಗಿರುವುದರಿಂದ ತನ್ನ ಸಿಟ್ಟಿಗೆ ತಾನೇ ತರ್ಪಣ ನೀಡಿಕೊಳ್ಳುವನು.
ಹೇಗಾದರೂ ಮಹಾಬಲಯ್ಯನ ಮನೆಯವರೆಲ್ಲರನ್ನೂ ಕೊನೆಗಾಣಿಸುವ ಛಲ ತೊಟ್ಟಿರುವುದರಿಂದ ಅವರೆಲ್ಲರೂ ಸತ್ತು ಸಮಾಧಿಯಾದರೂ ತನ್ನ ಮೇಲೆ ಅಪವಾದ ಬಾರದಿರುವ ಹಾಗೆ ಚಾಣಕ್ಯತಂತ್ರ ಪ್ರಯೋಗ ಮಾಡಬೇಕೆಂಬ ಯೋಚನೆ ಹೊಂದಿದ್ದಾನೆ. ಏನು ಯುಕ್ತಿಯ ಸಾಧನೆ ನಡೆಯಿಸಬೇಕೆಂಬ ಯೋಚನೆಯಲ್ಲಿಯೇ ಮುಳುಗಿರಲು, ಕೆಲವು ತಿಂಗಳ ಹಿಂದೆ ತನ್ನ ಬಂಧುವೊಬ್ಬರ ಜೊತೆ ದೆವ್ವಗಳು ಮಾಟ ಮಂತ್ರಶಕ್ತಿಯ ವಿಚಾರವಾಗಿ ಮಾತನಾಡುತ್ತಿರುವಾಗ ಆ ಬಂಧುವು ಪಂಜಿಪುರದಲ್ಲಿ ಭಂಡಾರಯ್ಯ ನಾಮಾಂಕಿತ ಮಂತ್ರವಾದಿ ಇದ್ದಾನೆಂದು ಹೇಳಿದ ಅವನ ಆಲೋಚನೆಯ ಚಿತ್ತಫಲಕದ ಮೇಲೆ ಹರಿಯಿತು. ಆ ನೆಂಟನು ಭಂಡಾರಯ್ಯನ ವಿಷಯವಾಗಿ ಆತನು ಮಹಾಶಕ್ತಿಶಾಲಿಯುಳ್ಳ ಮಂತ್ರವಾದಿಯೆಂದೂ, ಕರ್ಣಪಿಶಾಚಿಯೋ ಅಥವಾ ಬೇರಾವುದೋ ಶಕ್ತಿಯು ಆತನ ವಶದಲ್ಲಿದೆಯೆಂದೂ, ಆ ಶಕ್ತಿಯ ಸಹಾಯದಿಂದ ಊಹೆಗೆ ಮೀರಿದ ಅಸಾಧ್ಯ ಕಾರ್ಯಗಳನ್ನು ಮಾಡುವನೆಂದೂ ಅವನ ಶಕ್ತಿ ಸಾಮರ್ಥ್ಯವನ್ನು ಹೊಗಳಿದ್ದಾನೆ. ಭಂಡಾರಯ್ಯನು ಯಾವ ಕಾರ್ಯವನ್ನೇ ವಹಿಸಿಕೊಳ್ಳಲಿ ಅಪಜಯವೆಂಬುದೇ ಇಲ್ಲವೆಂದು ಹೇಳಿದ್ದಾನೆ. ಆದರೆ ಆತನು ನಿರ್ವಹಿಸಿಕೊಳ್ಳುವ ಕಾರ್ಯಕ್ಕೆ ಹೆಚ್ಚಿನ ಹಣ ಪಡೆಯುವನೆಂದೂ ಆ ಬಗ್ಗೆ ಚರ್ಚೆ ನಡೆಯಿಸುವ ಅವಶ್ಯಕತೆಯೇ ಇಲ್ಲವೆಂದೂ ತಿಳಿಸಿರುವನು. ಅಷ್ಟು ಮಾತ್ರವೇ ಅಲ್ಲದೆ ಭಂಡಾರಯ್ಯನು ನಡೆಯಿಸಿರುವ ಅದ್ಭುತ ಪವಾಡ ಕಾರ್ಯಗಳ ವಿವರಣೆಯನ್ನೂ ನೀಡಿರುವನು. ಆ ಸಮಯದಲ್ಲಿ ಭಂಡಾರಯ್ಯನನ್ನು ಆಶ್ರಯಿಸಿ ಮಹಾಬಲಯ್ಯನ ಮನೆಯನ್ನು ನೆಲಸಮ ಮಾಡದೆ ಬಿಡಲಾರೆನೆಂದು ನಿರ್ಧಾರ ಮಾಡಿಕೊಂಡನು ಅಂದಾನಪ್ಪ. ಪಂಜಿನಪುರಕ್ಕೆ ಹೋಗಲು ನಿರ್ಣಯಿಸಿಕೊಂಡ. ಆ ಮಹಾ ಮಂತ್ರವಾದಿಯ ಸಹಾಯ ಪಡೆದು ಮಹಾಬಲಯ್ಯನ ಮನೆಯವರೆಲ್ಲರನ್ನೂ ಸಾಯಿಸಿದರೂ ತನ್ನ ಮೇಲೆ ಅಪವಾದ ಬರುವುದಿಲ್ಲವೆಂಬ ನಂಬಿಕೆ ತಾಳಿದ್ದಾನೆ. ಮಹಾಬಲಯ್ಯ ಅಂದಾನಪ್ಪನ ಬದ್ಧ ದ್ವೇಷ ಒಬ್ಬರನ್ನೊಬ್ಬರು ಹಾಳು ಮಾಡಲು ನಡೆಯಿಸಿದ ವಿಲಕ್ಷಣ ಘಟನೆಗಳು ಅವರವರ ಬಂಧು ಮಿತ್ರರೆಲ್ಲರಿಗೂ ತಿಳಿದಿದೆ. ಇಬ್ಬರೂ ಘಟಾನುಘಟಿಗಳಾದರೂ ಮಹಾಬಲಯ್ಯನು ಮೇಲುಗೈಯಾಗಿ ಅಂದಾನಪ್ಪನು ಅವಮಾನಕ್ಕೀಡಾಗಿರುವನು. ಆ ಅವಮಾನದ ದಳ್ಳುರಿಯು ಅಂದಾನಪ್ಪನ ಹೃದಯವನ್ನು ದಹಿಸುತ್ತಲಿದೆ. ಭಂಡಾರಯ್ಯನ ಸಹಾಯ ಪಡೆದು ಮಹಾಬಲಯ್ಯನ ಕೆಚ್ಚು ಅಹಂಕಾರವನ್ನು ಅಡಗಿಸದೆ ಬಿಡಬಾರದೆಂದು ತನ್ನ ಯೋಚನಾ ನಿರ್ಣಯವನ್ನು ಯಾರಲ್ಲಿಯೂ ಹೇಳದೆ ಅತ್ಯವಸರದಿಂದ ಕಾರ್ಯನಿಮಿತ್ತ ಮಾವಿನ ಗುಡ್ಡಕ್ಕೆ ಹೋಗಿ ಒಂದೆರಡು ದಿನಗಳಲ್ಲಿಯೇ ಹಿಂದಿರುಗುವೆನೆಂದು ಮನೆಯವರ ಬಳಿ ಹೇಳಿ ಪಂಜಿನಪುರಕ್ಕೆ ಪ್ರಯಾಣ ಬೆಳೆಸಿದ.
ಭಂಡಾರಯ್ಯನನ್ನ ಕಂಡು ವಿಷಯ ಹೇಳಿ ಆತನಿಂದ ಅಭಯ ಹೊಂದುವವರೆಗಿನ ಅಂದಾನಪ್ಪನ ಮನಸ್ಸಿಗೆ ಶಾಂತಿ ಬರದು. ತಲೆಯೊಳಗೆ ನಾನಾ ಬಗೆಯ ಬಿಡುಗಡೆ ಹೊಂದದ ವಿಚಿತ್ರ ಆಲೋಚನೆಗಳು ತುಂಬಿಕೊಂಡಿವೆ. ಭಂಡಾರಯ್ಯನು ನನ್ನ ಯೋಚನಾ ನಿರ್ಣಯದಂತೆ ನಡೆಯಲು ಒಪ್ಪುವುದಿಲ್ಲವೆಂದರೆ ಅವನ ಕಾಲುಗಳನ್ನಾದರೂ ಹಿಡಿದು ಒಪ್ಪಿಸದೆ ಬಿಡಲಾರೆನೆಂಬ ಸಂಕಲ್ಪವುಳ್ಳವನಾಗಿದ್ದಾನೆ. ಒಟ್ಟಿನಲ್ಲಿ ಮಹಾಬಲಯ್ಯನಾದಿಯಾಗಿ ಅವನ ಮನೆಯವರು ನರಳಿ ಸಾಯುವುದನ್ನು ತನ್ನ ಕಣ್ಣಾರೆ ಕಂಡು ಸಂತೋಷ ಪಡಬೇಕೆಂಬ ಅಭಿಲಾಷೆಯುಳ್ಳವನಾಗಿದ್ದಾನೆ ಅಂದಾನಪ್ಪ. ಪ್ರಯಾಣಿಕರನ್ನ ತನ್ನ ಮಡಿಲಲ್ಲಿ ತುಂಬಿಕೊಂಡಿರುವ ಬಸ್ಸು ದಾರಿ ಹಿಡಿದು ಸಾಗುತ್ತಿದೆ. ಅಂದಾನಪ್ಪನ ಆಲೋಚನಾ ಲಹರಿಯು ಅದಕ್ಕಿಂತಲೂ ವೇಗವಾದ ಮುನ್ನೋಟದಲ್ಲಿದೆ. ಭಂಡಾರಯ್ಯನ ಬಳಿ ಯಾವ ರೀತಿ ಮಾತನಾಡಿ ಒಪ್ಪಿಸಬೇಕೆಂಬುದರ ಬಗ್ಗೆ ಮನದಲ್ಲೇ ಗುಣಾಕಾರ ಹಾಕುತ್ತಿರುವನು. ಭಂಡಾರಯ್ಯ ಕ್ರಮಬದ್ಧ ಔಪಾಸನಾ ಪ್ರಯೋಗದಿಂದ ಮಹಾನ್ ಶಕ್ತಿಯನ್ನ ವಶಪಡಿಸಿಕೊಂಡು ಅಜೇಯನಾಗಿರುವ ವಾಮಾಚಾರ ಮಂತ್ರವಾದಿ. ವಯಸ್ಸಿನಲ್ಲಿ ಅರ್ಧ ಶತಕಕ್ಕೆ ಕಾಲಿರಿಸಿರುವ ಭಂಡಾರಯ್ಯನು ದೃಢಕಾಯನಾಗಿದ್ದು ಮೂವತ್ತೈದು ವರ್ಷದ ಯೌವನಸ್ಥನಂತೆ ತೋರುತ್ತಿರುವನು. ಉಬ್ಬಿದ ಹಣೆ, ತುಂಬಿದ ಗಲ್ಲಗಳು, ಗಾತ್ರಕ್ಕೆ ದೊಡ್ಡದಾದ ಕಣ್ಣುಗಳು, ದಪ್ಪನೆಯ ಮೂಗುಳ್ಳ ಆತನ ಮುಖವನ್ನೊಂದು ಬಾರಿ ನೋಡಿದರೆ ಸಾಕು, ಮತ್ತೆ ಯಾವಾಗ ಜ್ಞಾಪಿಸಿಕೊಂಡರೂ ಆ ಆಕೃತಿಯು ಮುಖದೆದುರಿಗೆ ಬಂದು ನಿಲ್ಲುವುದು. ಸುಮಾರು ಆರು ಅಡಿ ಎತ್ತರವಿರುವ ಭಂಡಾರಯ್ಯನು ಯಾವಾಗಲೂ ಬಣ್ಣ ಬಣ್ಣದ ಉಡುಪುಗಳನ್ನೇ ತೊಟ್ಟುಕೊಳ್ಳುವುದು. ಬಿಳಿಯ ಉಡುಪು ತೊಟ್ಟಿದ್ದನ್ನು ಯಾರೊಬ್ಬರೂ ಕಾಣರು. ವಾಸಕ್ಕೆ ಅನುಕೂಲವಾದ ಸ್ವಂತ ಮನೆಯಲ್ಲದೆ ಅದರ ಮೇಲೆ ಜಮೀನುಗಳೂ ಇವೆ. ನಲವತ್ತು ವರ್ಷಗಳ ಅಂತರದಲ್ಲಿದ್ದು ಸುಂದರಿ ಎನಿಸಿಕೊಳ್ಳದೇ ಇದ್ದರೂ ಕುರೂಪಿಯೂ ಆಗಿರದೆ ಸಾಧಾರಣ ರೂಪವುಳ್ಳ ಪ್ರಮೀಳೆಯು ಭಂಡಾರಯ್ಯನ ಅರ್ಧಾಂಗಿಯಾಗಿ ಬಾಳುವೆ ನಡೆಸಿಕೊಂಡಿದ್ದಾಳೆ. ದಂಪತಿಯರಿಗೆ ಇಪ್ಪತ್ತು ವರ್ಷದ ಮಗಳೂ ಹದಿನೈದು ಸಂವತ್ಸರಗಳ ಮಗನೂ ಇರುವರು. ಮಗಳಿಗೆ ಮದುವೆ ಮಾಡಿರುವನಲ್ಲದೆ ಅಳಿಯ ಮಗಳಿಗೆ ಬೇಕಾದ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಎರಡು ಮಕ್ಕಳ ತಾಯಿಯಾಗಿರುವ ದೇವಕಿಯು ವರ್ಷಕ್ಕೊಂದು ಸಾರಿ ಗಂಡ ಮಕ್ಕಳೊಡನೆ ತವರೂರಿಗೆ ಬಂದು ಒಂದು ತಿಂಗಳ ಕಾಲ ಇದ್ದು ಬೇಕಾದ ಉಪಚಾರ ಪಡೆದು ಹಿಂದಿರುಗುವಳು. ಮಗನಾದ ನಟರಾಜನು ಓದಿಕೊಂಡಿರುವನು. ಮಂತ್ರಶಕ್ತಿಯಲ್ಲಿ ಪ್ರಾವೀಣ್ಯತೆ ಪಡೆದಿರುವ ಭಂಡಾರಯ್ಯನು ತನ್ನಲ್ಲಿಗೆ ಬರುವವರ ಅನುಕೂಲತೆಗಾಗಿ ಎಂತಹ ಹೀನ ಕಾರ್ಯ ಮಾಡುವುದಕ್ಕೂ ಹಿಂಜರಿಯದ ಕಠೋರ ಹೃದಯದವನಾಗಿದ್ದಾನೆ.
ಆದರೆ ಹಣ ವಸೂಲು ಮಾಡುವುದರಲ್ಲಿ ನಿಸ್ಸೀಮ. ದಯಾ ದಾಕ್ಷಿಣ್ಯವೆಂಬುದೇ ಅವನಲ್ಲಿಲ್ಲ. ಆ ಬಗ್ಗೆ ಮಹಾ ಕಠೋರ ಹೃದಯದವನಾಗಿರುವ, ರೂಪಾಯಿ ಕಸಿದುದಕ್ಕೆ ತಕ್ಕ ಹಾಗೆ ಕೆಲಸ ಮಾಡಿ ತೋರಿಸುವವನು ಭಂಡಾರಯ್ಯ. ತಾನು ಮಾಡಿ ತೋರಿಸುವ ಸಾಮರ್ಥ್ಯ ಕಾರ್ಯಕ್ಕೆ ಮುಂದಾಗಿಯೇ ಹಣ ಪಡೆಯುವವನಾದರೂ ಕೆಲವೊಂದು ಬಾರಿ ಕೆಲಸವಾದ ನಂತರ ತೆಗೆದುಕೊಳ್ಳುವನು. ಕಾರ್ಯವಾದ ನಂತರ ರೂಪಾಯಿ ಕೊಡುತ್ತೇವೆಂದು ಹೇಳಿ ಅನಂತರ ಕೊಡದೇ ಇದ್ದರೆ ಅವರ ಮನೆಯವರಿಗೆ ನಾನಾ ಬಗೆಯ ತೊಂದರೆ ಕೊಟ್ಟು ರೋಗ ರುಜಿನಗಳಿಂದ ನರಳುವಂತೆ ಮಾಡಿ ಆ ಮನೆಯಲ್ಲಿ ದೆವ್ವಗಳ ಕುಣಿತವಾಡಿಸಿ ಅವರಿಂದ ಒಂದಕ್ಕೆ ಎರಡರಷ್ಟು ಹಣ ಪಡೆದು ಆ ಬಳಿಕ ಉಪಶಮನ ಮಾಡುವನು. ಮಾಡಿ ತೋರಿಸಿಯೂ ಇದ್ದಾನೆ. ಆ ಕಾರಣ ಅವನಲ್ಲಿಗೆ ಬರುವವರು ಮುಂದಾಗಿಯೇ ಹಣ ಕೊಡುವರು. ಎಣ್ಣೆ ವ್ಯಾಪಾರಿ ಶ್ರೀಕಂಠಯ್ಯನು ತನ್ನ ತಂಗಿಗೆ ಹಿಡಿದಿದ್ದ ದೆವ್ವ ಬಿಡಿಸಲು ಭಂಡಾರಯ್ಯನಲ್ಲಿಗೆ ಬಂದ. ಪಿಶಾಚಿಯನ್ನ ಶಾಲಿನಿಯ ಮೈಮೇಲೆ ಆವಾಹನೆ ಮಾಡಿಸಿ ಅದರೊಡನೆ ಮಾತನಾಡಿದ ಭಂಡಾರಯ್ಯನು ಶ್ರೀಕಂಠಯ್ಯನನ್ನ ಉದ್ದೇಶಿಸಿ ಈ ದೆವ್ವವನ್ನು ನಾಶಗೊಳಿಸಲು ಮುನ್ನೂರು ರೂಪಾಯಿ ಕೊಡಬೇಕೆಂದು ಕೇಳಿದ. ಶ್ರೀಕಂಠಯ್ಯನು ಚರ್ಚೆ ಮಾಡದೆ ತಂಗಿಯನ್ನ ಹಿಡಿದಿರುವ ಪಿಶಾಚಿಯು ಬಿಟ್ಟರೆ ಸಾಕೆಂದುಕೊಂಡು ಮುನ್ನೂರು ರೂಪಾಯಿ ಕೊಡಲೊಪ್ಪಿ ಕಾರ್ಯವಾದ ನಂತರ ಕೊಡುವೆನೆಂದ. ಅದೆಲ್ಲ ಆಗದು, ಮುಂದಾಗಿಯೇ ಕೊಡಬೇಕು ತನ್ನ ಕರಾರು ತಿಳಿಸಿದ ಭಂಡಾರಯ್ಯ. ಆಮೇಲೆ ಕೊಟ್ಟರೇನಾಗುತ್ತೆ? ನಾನೇನು ರೂಪಾಯಿ ಕೊಡದೆ ಓಡಿ ಹೋಗುತ್ತೇನೆಯೇ? ಮುಂದಾಗಿ ಹಣ ಕೊಡಲು ಇಷ್ಟಪಡದ ಶ್ರೀಕಂಠಯ್ಯನು ಮೊದಲು ಕೆಲಸ ಆಗಲೆಂದು ಹೇಳಿದ. ಓಡಿ ಹೋಗುವ ವಿಚಾರವಲ್ಲ, ಓಡಿ ಹೋದರೆ ನಾನು ಬಿಡುವವನೂ ಅಲ್ಲ. ಜೀವಸಹಿತ ಎಲ್ಲಿದ್ದರೂ ವಸೂಲು ಮಾಡುತ್ತೇನೆ. ಹಾಗಿದ್ದ ಮೇಲೆ ನಿಮಗೇಕೆ ಭಯ? ನಿಮ್ಮ ಕೆಲಸ ಮುಗಿಸಿ ಹಣ ತೆಗೆದುಕೊಳ್ಳಬಹುದಲ್ಲ. ನನ್ನ ವ್ಯವಹಾರ ಸಿನಿಮಾ ಇದ್ದ ಹಾಗೆ, ಹೋಟೆಲಿನ ಆಚರಣೆಯಂತಲ್ಲ. ಕಾರ್ಯವಾದ ನಂತರ ಹಣ ಕೊಡುವುದಾದರೆ ಆಗಿನ ನನ್ನ ಕರಾರು ಬೇರೆ ಇದೆ. ಏನು ಕರಾರು? ಮುಂದಾಗಿ ಹಣ ಕೊಡುವುದಾದರೆ ನಾನು ಕೇಳಿದಷ್ಟು ಕೊಡಬೇಕು. ಕೆಲಸವಾದ ನಂತರ ಕೊಡುವುದಾಗಿದ್ದರೆ ಎರಡರಷ್ಟು ರೂಪಾಯಿ ಕೊಡಬೇಕಾಗುತ್ತದೆ. ಇದಕ್ಕೆ ಸಮ್ಮತಿಸುವಿರಾ? ಮಾತು ಕೊಟ್ಟು ಆಮೇಲೆ ಹಾಗೆ ಹೀಗೆ ಎಂದು ತಕರಾರು ಮಾಡಿದರೆ ನಾನು ಬಿಡುವವನಲ್ಲ. ನಿಮ್ಮ ಕಾರ್ಯವಾದ ನಂತರ ಆರುನೂರು ರೂಪಾಯಿ ಕೊಡುವೆನೆಂದು ಹೇಳಿದ ಶ್ರೀಕಂಠಯ್ಯ. ಭಂಡಾರಯ್ಯನಿಗೆ ಸಿಟ್ಟು ಬಂತು. ನನ್ನ ವಿದ್ಯೆ ಬಗ್ಗೆ ನಂಬಿಕೆಯಿಲ್ಲದೆ ಈ ಮಾತು ಹೇಳ್ತಾ ಇದ್ದೀರಾ? ಆದರೂ ಪರವಾಗಿಲ್ಲ, ನಿಮ್ಮ ಷರತ್ತಿಗೆ ನಾನು ಒಪ್ಪಿಕೊಳ್ತೇನೆ. ಆಮೇಲೆ ಹಣ ಕೊಡಲು ತಪ್ಪಿದ್ದೇ ಆದರೆ ನಿಮ್ಮ ಮನೆಯ ತುಂಬ ದೆವ್ವಗಳೇ ತುಂಬಿ ಹೋಗುತ್ತವೆ. ನಾನು ದುಷ್ಟಶಕ್ತಿಯ ಉಪಾಸಕನೆಂದು ನಿಮಗೆ ನೆನಪಿರಲಿ.